ಇದು ಯಾಕಲೆ ಪುಸಿ ಈ ನಮ್ನಿ ನಿಂತ್ಕೊಂಡಿದಿ? ಕಾಳ್ಬೇಕು ನಿಂತ್ಕೊಂಡಂಗ ಏನಾರ ಇದ್ರ ಮುಂದಕ್ಕೆ ಬಂದ್ ತಗ ಬಾ ಇಲ್ಲ, ನಾವೇನ್ ಬೇಡ ಅಂತವೇನ? ಏನ್ ಅಂಗಡಿನ ಓಟ ನಾವು ಖರೀದಿ ಮಾಡ್ಕೊಂಡು ಹೋಕ್ಕವೆ?
ಅಯ್ಯ ಏನ ಶರಕ ಹೆಂಗಂತೀಯಲ್ಲ, ನಾನು ಯಾಕೆ ಹಂಗೆ ನಿಂತ್ಕೊಳಕ್ ಹೋಗ್ಲಿ? ನನಗೆ ಒಂದು ಸೋಪ್ ಬೇಕಿತ್ತ, ಅದಕ್ಕೆ ಬಂದಿದ್ ನೀವು ಅಂಗಡಿಗೆ. ನೀವು ಮೂವಾರು ನಿಂತಿದ್ರಲ್ಲ, ಅದಕ್ಕೆ ನೀವು ತಗಲ್ ತಡೆ ಅಂತ ನಿಂತ್ಕೊಂಡಷ್ಟ. ನನಗೇನು ಕದ್ ಕೇಳಿಸ್ಕೊಂಡು ಚಾಳೆಲ್ ತೆಗ್ಯವ?
ಈಗ ಹೌದವ್ವ, ನಿನಗೆಲ್ಲರ ಕದ್ ಕೇಳ ಐತೇನ? ಹಂಗಿದ್ದಿದ್ರ ನೀನ್ ಯಾಕೆ ಬಂದ್ ಹಂಗ ಸಾವಕಾಸಾಗಿ ಕಾಳ್ಬೇಕು ನಿಂತ್ಕೊಂಡಂಗ ನಿಂದಿರ್ತಿದ್ದಿ?
ಅಯ್ಯ ನೀನೇನ ಸುಮ್ಮನೆ ಎಷ್ಟು ಮಾತಾಡ್ತೀಯಲ್ಲ, ಏನೋ ನೀವು ಮುಂದೆ ನಿಂತಿರಲ್ಲ ಅಂತೇಳಿ ನಾ ಹಿಂದಕ್ಕೆ ನಿಂತ್ಕಂಡೆ. ತಗರವ ನೀವ, ನಾನೇನು ಈ ಅಂಗಡಿಯಾಗ ತಗೊಳಂಗಲ್ಲ ತಗ, ಬೇರೆ ಅಂಗಡಿಯಾಗ ತಗಂತಾನೆ, ಇಲ್ಲೇ ತಗೋಬೇಕಂತಂದು ಇನ್ನೇಮಿಲ್ಲ. ಏನು ರೊಕ್ಕ ಕೊಟ್ರೆ ಯಾರ ಅಂಗಡಿಯಾಗಾದ್ರೂ ಸಿಗ್ತಾವು, ಏನಿತ್ತಂದು ಒಪ್ಪದೊಂದು ಅಂಗಡಿ ನನಗೆ ಮಾಡ್ತಾರ.
ನಾವು ಮಾತಾಡಿದ್ದೇನ್ರ ಕೇಳಿಸ್ಕೊಂಡ್ಲೇನ ಶಾರಕಾಕಿ? ನನಗೂ ಗೊತ್ತಿಲ್ಲ ಹೋಗ್ಲೇ ಸುಮ್ಮನೆ, ನಾನು ಹಂಗ ತಿರ್ಗಂಗ್ ತಿರುಗಿದೆ ನೋಡಿದ್ರೆ ಈಗ ನಿಂತದ್ಲು ಹಿಂದೆ. ಕೇಳಿಸ್ಕೊಂಡ್ರೆ ಕೇಳಿಸ್ಕೊಲ್ ಬಿಡು, ಆಕಿಗೆ ಏನು ಅಷ್ಟು ಹೆದರದೈತಿ? ನಾವೇನು ಯಾರ ಮನೆ ಏನು ಕನ್ನ ಹಾಕಕ್ ಹೊಂಟಲ್ಲ. ಅದ ಮತ್ತ ಜನ ಹೆಂಗದಾರ ಅಂತ ಮಾಡಿದ್ದಿ, ಬಗ್ಗಿದ್ರ ಜುಟ್ಟು ಹಿಡಿತಾರ, ಎದ್ ನಿಂತೆ ಅಂದ್ರೆ ನಮ್ದ ಕಾಲ್ ಹಿಡಿತಾರ, ಹಂಗದಾರ. ಕೇಳಿದ್ರೆ ಕೇಳುವಲ್ದಕ್ತಗ. ನಡಿ ನಡಿ ಲೇ ಸುಮ್ಮಿ, ಇನ್ನು ಏಟತ್ ನಿಲ್ತಿದಿ? ಬಡ ಬಡ ಅಡ್ರೆಸ್ ಕೂಡ ಹುಡುಗಗ ಹೋಗಿ ಬರ್ತೈತಿ. ಹ್ಞೂ ತಕ ಒಂದ ನಿಮಿಷ ಕೊಟ್ಟ ಬಿಟ್ಟೆ. ಅವ್ರ ಅಡ್ರೆಸ್ ಬಂದು.
ಸರಿ ತಗೋ ಚಿಗೋ, ಇವತ್ತು ಈಗ ಸದ್ಯ ಹೋಗೇ ಬಿಡ್ತಂತೆ, ಹೋಗಿ ಏನು ಎತ್ತಂತ ವಿಚಾರಿಸ್ಕೊಂಬರ್ತೇನೆ ನಾನು.
ಸರಿ ತಗೊಳಪ್ಪ, ಬರ್ತೇವೆ ನಾವು.
ಹ್ಞೂ ರೀ, ಹೋಗಿ ಬರ್ರಿ. ಅಪ್ಪ ಬಂದೆ, ಚಲೋ ಆತ್ ಬಿಡು. ನಾನು ಒಂದು ಸ್ವಲ್ಪ ಪ್ಯಾಟಿಗೆ ಹೋಗಿ ಒಂದು ಸ್ವಲ್ಪ ಸಾಮಾನು ಅದು ತರೋವು, ನಾ ತರ್ತಾನೆ, ನೀ ಇವತ್ತು ಅಂಗಡಿಯಾಗಿರಪ್ಪ. ಏ ಇಲ್ಲ ತಗ, ನಂದು ಪ್ಯಾಟ್ಯಾಗ ಕೆಲಸ ಐತಿ, ಅವು ಏನೇನು ತರ್ಬೇಕು ಲಿಸ್ಟ್ ಕೊಡು, ತಂಬರ್ತೇನೆ ನಾನು. ಇಲ್ಲಪ್ಪ, ಅವು ನಿನಗೆ ಅಷ್ಟು ಗೊತ್ತಾಗಂಗಿಲ್ಲ, ಅವು ಚೀಟ್ ಹಾಕ್ಯಂತಾರಲ್ಲ ಅಂಥವು ತರ್ಬೇಕತ್ತ ಅದಕ್ಕೆ. ಅಲ್ಲೋ ಅಂಗಡ್ಯಾಗ ಇಷ್ಟು ತಗೊಂಡ ಮಾಲ್ ಒಟ್ಟೈತೆಪ್ಪ, ಇದೆಲ್ಲ ಖರ್ಚಾಗ್ಲಿ ತಡಿ, ಒಂದು ಕಡೆ ಒಂದು ಅರ್ಧನಾರ ಖರ್ಚಾಗಲಿ, ಆಮೇಲೆ ತರುವಂತೆಂತೆ. ಯಾಕೆ ಸುಮ್ಮನೆ ತಂದು ತಂದು ಒಟ್ಟಿಗೆ ಅಂತಿದಿ? ಏನು ಸಿಗ್ಲಾರ್ದು ಬಂಡವಾಳಲ್ಲ, ರೊಕ್ಕ ಕೊಟ್ಟೆ ಅಂದ್ರೆ ಹಂಗೆ ನಾ ಮುಂದೆ ನೀ ಮುಂದೆ ಅಂತಾರೆ ಕೊಡಾಕ. ಅಪ್ಪ ಅದು ಸ್ವಲ್ಪ ಕೆಲಸ ಇತ್ತು ನಂದು. ಹ್ಞೂ ಸರಿ ತಗ, ಹೋಗಿ ಬಾ, ಜಲ್ದಿ ಹೋಗಿ ಜಲ್ದಿ ಬಂದ್ಬಿಡು. ಆಮೇಲೆ ಆ ಫ್ರೆಂಡು ಈ ಫ್ರೆಂಡ್ ಅನ್ಕಂತ ಅಡ್ಡಾಡ್ಕೊಂತ ನಿಲ್ಬೇಡ ಅಲ್ಲೇ ರಾತ್ರಿ ಮಟನ. ನಿಮ್ಮ ನನ್ನ ಬೈದಾಡ್ತಾಳೆ, ಎದಕ್ಕೆ ಕಳಿಸ್ತೀರಿ ಅವನ್ನ ಅಂತ ಹೇಳಿ. ಹ್ಞೂ ಅಪ್ಪ, ಜಲ್ದಿ ಹೋಗಿ ಜಲ್ದಿ ಬಂದ್ಬಿಡ್ತಾನೆ. ಶಿವನೇ ಶಂಭುಲಿಂಗ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಅವ್ವ ಯಾಕೆ ಇಷ್ಟು ಸಿಟ್ಟನಾಗದಿದಿ? ನನ್ನ ಜೊತೆಗೆ ಯಾಕೆ ಮಾತಾಡುವಲ್ಲ ನೀನು? ಮಾತಾಡವ. ಖಾಲಿ ಪಿಲಿ ಮಾತಾಡ್ಕೊಂತ ನಿಲ್ಲೋ ಅಷ್ಟು ಪುರ್ಸತ್ತಿಲ್ಲ ನನಗೆ, ಬೇಕಾದಷ್ಟು ಕೆಲಸ ಐತಿ. ಸರ್ಕ ಅತ್ಲಾಗ ಮಾಡಕ್ ನನಗರ ಬಿಡು. ಈ ಸುಮ್ಮನೆ ಅಡ್ಡ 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 ಎದಕ್ಕೆ ನಿಲ್ತೀವಿ? ಇಲ್ಲೇ ಸೊಂಟಿ ಕೊತ್ತಂಬರಿ ಕುಡೆ ಇಟ್ಟಿದ್ದೆ, ಹಾಳಾದ್ ಎಲ್ಲಿಟ್ಟನೆ ನನ್ನ ನೆನಪಿಗೆ ಬರವಲ್ದು. ಎಲ್ಲವನ್ನ ಅಣಿ ಮಾಡಿ ಒಂದು ಪುಟ್ಟೆಗೆ ಹಾಕಿಟ್ರೆ ಮುಂಜಾನೆ ತಿರುಸ್ಕೊಂಬರಕ್ಕೆ ಆವಕತಿ ಚಟ್ನಿನ ಅಂತ ನಾನು ಹುಡ್ಕಾಕತ್ತೀನಿ, ಇನ್ನೇನು ಸಿಗಂಗಿಲ್ಲ ನೋಡು. ಇವ ನಾ ಅಲ್ಲಿ ಮಟ ಮೆಣಸಿನ್ಕಾಯಿ ಟಮಾಟಿಕಾಯಿ ಹುರಿಲೇ ಅವನ್ನ ಒಲೆ ಎತ್ತಿದ್ದೆ ಐತಲ್ಲ.
ಅಯ್ಯೋ ನನ್ನ ಮರುವಿಗೆ ಇಷ್ಟು ಆ ಬಾಳೆ ಮೆಣಸಿನ್ಕಾಯಿ ಹಾಕೇನು ಹುರಿಯಾಕ ಅಂತಂದು ಕೊತ್ತಂಬರಿ ಹುಡುಕ್ಯಂತ ಇತ್ಲ ಬಂದೆ. ಎಲ್ಲಿ ಹೊತ್ತಿ ಹೋದ್ವ ನಾವು? ಸದ್ಯ ಹೊತ್ತಿಲ್ಲಲ್ಲ, ಚಲೋ ಆತು. ನೀನು ಏನು ಮಾಡೋದು ಬೇಡವಾ, ಹೋಗಿ ಆರಾಮ್ ರೆಸ್ಟ್ ಮಾಡಿ ಹೋಗಿ ನೀನು. ನಾ ಎಲ್ಲ ಮಾಡ್ಕೊಂತಾನೆ. ಏನು ಮಾಡ್ತಿದ್ದಿ ನನ್ನ ಕರ್ಮದು, ಏನು ಮಾಡೋಕ್ಕಾಗಂಗಿಲ್ಲ. ನೀನೊಂದು ದಾರಿಗೆ ಹಚ್ಚ ಮಟನ ನಾ ಎಲ್ಲ ಮಾಡ್ಕೊಂತಾನೆ, ನೀ ಏನು ಮಾಡಕ್ಕೆ ಬರಬೇಡ ಒಲೆ ಮುಂದೆ. ನಾಳೆಯಿಂದ ಅಂಗಡಿಯಾಗೂ ಬರೋದು ಬೇಡ ನೀನು. ನಾನೇ ಎಲ್ಲ ಗಿರಾಕಿ ಕೊಟ್ಕೊಂತಾನೆ, ನಾನೇ ಎಲ್ಲ ರೊಕ್ಕನೂ ಇಸ್ಕೊಂತಾನಂತ. ಅವ್ವ ನಾ ಏನು ತಪ್ಪು ಮಾಡೇನೆ ಅಂತೇಳಿ ನನಗೆ ಈ ನಮ್ಮನೆ ಶಿಕ್ಷೆ ಮಾಡಾತಿ ನೀನು? ಹಾಂ ಹೇಳಾರೆ ಹೇಳಲ್ಲ, ಏನು ಹೇಳ್ಬೇಕು? ಹಾಂ ಹೇಳ ಅಂತಂದ್ರೆ ಏನೈತಿ ಈಗ? ನೀ ಅಂದಿದ್ದೇನು, ಮಾಡಾಕತ್ತಿದ್ದೇನು? ಹಾಂ ನಾವು ನೋಡಿ ಮದುವೆ ಮಾಡೋ ತನಕನ ಎಲ್ಲಿ ನೋಡಂಗಿಲ್ಲವ, ನಾನು ಯಾರನ್ನು ಮದುವೆ ಆಗಂಗಿಲ್ಲ ಅಂತಂದು ಹೇಳಿದ್ದಿಲ್ಲ. ಈಗ ನೋಡಿದ್ರೆ ಆ ಹುಡುಗನ ಇಷ್ಟಪಟ್ಟನೆ ಅಂತಂದು ನಿಮ್ಮ ಅತ್ತೆ ಎದುರಿಗೆ ಹೇಳಿದೆ. ನಿಮ್ಮ ಅತ್ತೆ ನೋಡಿದ್ರೆ ಹಾಂ ಅತ್ಲ ಕೊಡೋಣ ಅಂತ ಯಾಕೆ ಅಂತಾಳ, ನಿಮ್ಮ ನೋಡಿದ್ರೆ ಇತ್ಲ ಕೊಡೋಣ ಅಂತ ಇವ ಅಂತಾನ. ನಾ ಯಾ ಕಡೆಗೆ ಅಂತಂದು ಒದ್ದಾಡ್ಲಿ ಹೇಳು? ಯಾಕ ನನ್ನ ಪುಣ್ಯ ಚಲೋ ಐತಿ, ಈಗ ಗೊತ್ತಾತು. ಎಲ್ಲರ ಓಡ್ ಹೋಗಿ ಮದುವೆ ಮಾಡ್ಕೊಂಬಂದಿದ್ದೆ ಅಂದ್ರೆ ನನ್ನ ಮರ್ಯಾದೆ ಮೂರು ಕಾಸಿ ಹರಾಜಾಕತ್ತು. ಹಾಂ ಹಿಂದಕ್ಕೆ ಮೀನಾಕ್ಷಿಗೆ ನಾನು ಅಂದಿದ್ದೆ, ನೀವು ಹೆಂಗೆ ಸಾಕಿರ ಏನ, ಅದಕ್ಕೆ ನಿಮ್ಮ ಮಗಳು ಯಾರನ್ನಾರ ಬೆನ್ನು ಹತ್ತಿಗೆ ಅಡ್ಡಾಡಕತ್ತಾಳ ಅಂತಂದು. ಈಗ ನೋಡಿದ್ರೆ ಬಾಯ್ಲಾಡಿದ ಮಾತು ಬೆನ್ನಿ ಮೂಲ ಅನ್ನಂಗೆ ನಾ ಅಂದದ್ ಮಾತು ನನಗೆ ತಿರುಗೈತೆ ನೋಡು. ನನ್ನ ಮಗಳ ಈ ನಮ್ನಿ ಮಾಡಾಕತ್ತಾಳ ಏನಂತಂದು ಹೇಳಲೆ ನಾನು? ಏನು ಮಾಡ್ಬೇಕವ, ಯಾರಿಗಂದು ಏನು ಪ್ರಯೋಜನ ಹೇಳು? ಗಂಡು ನೋಡಿದ್ರೆ ಅಂತಾವ, ಮಗಳು ನೋಡಿದ್ರೆ ಇಂತಾಕಿ ಅದ್ಲ, ಏನು ಉಪಯೋಗನ ಇಲ್ದಂಗೆ ಆತು ಬಾಳೆವು. ನಾನು ಎಲ್ಲ ನಂದು ನಂದು ಅಂತಂದು ನಿಮ್ಮಪ್ಪನ ನಂಬಿದೆ. ನಿಮ್ಮಪ್ಪ ನನ್ನ ನಡ ನೀರಾಗ ತಗೊಂಡು ಹೋಗಿ ಕುತ್ತಿಗೆ ಕೊಯ್ದ. ನೀನು ಇನ್ನು ಮಗಳ ಅಂತಂದು ನೀನು ನಂಬಿದ್ರೆ ನೀನು ಹ್ಞೂ ಅಡ್ಡಿ ಇಲ್ಲವ, ತಾಯಿ ಬಿಟ್ಟು ಯಾರ್ದ ಜೊತೆ ಹೋಗೋ ಕಣೆಯಾಗಿದೆ. ಇಲ್ಲವ ಹಾಗೆಲ್ಲ ಮಾತಾಡ್ಬೇಡವ ನೀನು. ನಿನ್ನ ಬಿಟ್ಟು ನಾನು ಹೆಂಗೆ ಹೋಗ್ಕನಿ ಹೇಳು? ಹಾಂ ನೀವೆಲ್ಲ ಹ್ಞೂ ಅಂದ್ರೆ ಅಷ್ಟ ಮದುವೆ ಆಕನಿ ಅಂತ ಹೇಳೇನವ ನಾನು. ಆದ್ರೆ ನನ್ನ ನಮ್ಮ ಮಾತ ನಂಬುವಲ್ರಲ್ಲ ನೀವು. ಇಷ್ಟೊತ್ತಾಗಿ ಯಾರು ಬಂದ್ರೆ? ಇನ್ನು ನಮ್ಮಣ್ಣ ಬಂದ, ನಮ್ಮವ್ವ ಬಂದ್ಲ. ಹೋಗಿ ಕದ ತೆಗಿ ಹೋಗು, ಹತ್ತು ಕರೆದ ಮಾಡಬೇಡ ಕಣ್ಣೊರ್ಸ್ಗೆ, ಹೋಗಿ ಕದ ತೆಗಿ, ನಿಮ್ಮಮ್ಮನ ಬಂದಿರ್ಬೇಕು ನೋಡು. ಹ್ಞೂ ಸರಿ. ಹಾಂ ನೀನಾ? ನೀನು ಇಲ್ಲಿ ಯಾಕೆ ಬರಕ್ಕೆ ಹೋಗಿದ್ದಿ? ಯಾಕ ಮಾದೇವಿ ಏನಾತೆ? ಅವ್ವ ಅವ್ವ ಏನಾತಂದ್ರೆ ಹೇಳು, ನೀ ಹೇಳುವಲ್ದಿ. ಹುಡುಗಿ ನೋಡಿದ್ರೆ ಅವೇ ಅವೇ ಅಂತ ಒದರ್ತತಲ್ಲೇ. ಬಾ ಒಳ ಬಾ, ಇಲ್ಲೇ ಅದನಿ.
ಏನು ಭಾಗ್ಯಮ್ಮರು ಭಾರಿ ಜೋರು ನಡೆಸ್ರಿ ಕೆಲಸನ?
ಇದೇನಿದೆ ನನ್ನ ಗಂಡನ ದನಿ ಅದಂಗಕತಿ? ಹೇ ಇರಕ್ಕಿಲ್ಲ, ಅವ ಎಲ್ಲಿ ಇಲ್ಲಿ ಬರ್ಬೇಕು? ನಮ್ಮ ಅಣ್ಣ ಏನೋ ಅಂದಾನ್ ಕಾಣಿಸ್ತೈತೆ ನನಗೆ, ಹಂಗೆ ಕೇಳೈತಿ. ಇಷ್ಟದಂಕ ಅವನ ಸುದ್ದಿನ ಮಾತಾಡೇನಲ್ಲ, ತಲೆಯಾಗದ ಗುಂಗೈತೆ, ಅದಕ್ಕೆ ಹಂಗೆ ಅನ್ಸಿರ್ಬೇಕು. ನಿನ್ ನೀನು ಇಲ್ಲಿ ಯಾಕೆ ಬಂದವ? ಹಾಂ ನಾವು ಇಲ್ಲದ ಅಂತಂದು ಯಾರು ಹೇಳಿದ್ರು ನಿನಗೆ? ಯಾಕೆ ಬರಕ್ಕೆ ಹೋಗಿದ್ದಿಲ್ಲಿ? ಚಂಡಾಳ, ನಿನ್ನಿಂದ ನನ್ನ ಜೀವನನ ಹಾಳಾತು. ಏನೋ ಹೋಗ್ಲಿ ಬಿಡತ್ಲಾಗ ಹೋಗ್ಯಾನ ಎತ್ತಾಗ ಕಣ್ಣಿಗೆ ಕಾಣ್ದಂಗ ಅಂತಂದು ಸುಮ್ಮನೆ ಬಂದು ನಾವಿಲ್ಲಿ ಬಾಳೆ ಮಾಡಕತ್ತೇವಿ ತಾಯಿ ಮಗಳು. ಹಾಂ ಹೆಂಗ ಜೀವನ ನಡ್ಸಕತ್ತೇವಿ ನಾವು ಅಂತಾದ್ರ ಮತ್ತೆ ಬಂದಿ ನಮ್ಮನ್ನು ಹುಡ್ಕ್ಯಂದು. ಇವತ್ತೇನಾರ ಆಗ್ಲಿ ಆಗಿದ್ದಾಗ್ಲ ನೀನು ಬಿಟ್ರೆ ಕೇಳು. ಇವತ್ತು ಎಷ್ಟೊತ್ತಿದ್ರು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ನೀನು ಪೊಲೀಸರು ಹಿಡ್ಕೊಳ್ಳಿಲ್ಲದ್ರೆ ನಾನು ಭಾಗ್ಯನ ಅಲ್ಲ.
ಕೂಲ್ ಡೌನ್ ಕೂಲ್ ಡೌನ್ ಭಾಗ್ಯ, ಸಮಾಧಾನ ಮಾಡ್ಕೆ. ಯಾಕಷ್ಟು ಆತಂಕ ಪಡ್ತಿದಿ? ನಾನು ಏನೂ ಮಾಡಲ್ಲ ಈ ಸಲ ನಿನಗೆ. ಹಾಂ ಹಂಗೆ ನೋಡಿ ಹೋಗೋನು ಮಾತಾಡಿಸಿ ಅಂತ ಹೇಳಿ ಬಂದನಿ. ನಾನು ನನ್ನ ಜೀವನದಾಗ ಆರಾಮದನಿ, ನೀವು ಹೆಂಗದ್ರಿ ಅಂತೇಳಿ ನೋಡೋಕ್ಕಾಗೆ ಬಂದನಿ. ಹೆಂಗೆ ಹೆಂಗೆ ನಡೆದ ಜೀವನ ನಿಮ್ಮದು?
ನಮ್ಮ ಜೀವನ ಹೆಂಗಾರ ನಡಿತೈತಿ ಬಿಡ್ತೈತಿ, ನಿನಗೆ ಎದಕ್ ಬೇಕು? ಹೆಂಗೂ ಹಾಳು ಬಾವಿಗೆ ತಳ್ಳಿದ್ದಾತಲ್ಲ ತಾಯಿ ಮಗಳು ನಮ್ಮನ್ನ. ನಡಿ, ನೀನಾರ ಆರಾಮದಿಯಲ್ಲ ಇರು, ಹೋಗಲ್ಲೇ. ಇಲ್ಲಿ ಎದಕ್ ಬಂದಿದಿ ಮತ್ತೆ ಶೇಟ್ಯಾಕ?
ಹಂಗ್ಯಾಕಂತೀವ ಮುದ್ದಿನ ಮಗಳ ಮಾದೇವಿ, ನಾನಂದ್ರೆ ಎಷ್ಟು ಇಷ್ಟಪಡ್ತಿದ್ದಿ, ಅಪ್ಪನ ಮೇಲೆ ಜೀವನ ಇಟ್ಟಿದ್ದಿ, ಯಾಕೆ ಹಿಂಗಾದ್ ನೀನು?
ಥೂ, ನೀನು ಒಂದು ಅಪ್ಪ, ಹಾಂ ಅಪ್ಪ ಅನ್ನೋ ಹೆಸರಿಗೆ ಕಳಂಕ ಇದ್ದಂಗೆ ನೀನು. ಇನ್ನೊಂದ್ಸಲ ನಿನ್ನ ಮಗಳು ಅಂತಂದು ಕರಿಬೇಡ ನನಗೆ. ನಿನ್ನ ಮಗಳಂತ ಹೇಳ್ಕೊಳಕ್ ನನಗೆ ಅಸಹ್ಯ ಆಕತಿ ಗೊತ್ತೇನ? ಯಾ ತಂದಿನ ಮಾಡಬಾರ್ದಂಥದ್ದು ಕೆಟ್ಟ ಕೆಲಸ ಮಾಡಿದೆ, ಮಗಳನ್ನ ಕೂಡ ಹಾಕಿದೆ. ನಿನಗೆ ಅವಾಗ ಕರುಣೆ ಇರಲಿಲ್ಲ, ಈಗ ಹೇಳಕತ್ತಿಯಲ್ಲ ನನ್ನ ಮುದ್ದಿನ ಮಗಳು ಅಂತಂದು, ಅವಾಗಿರ್ಲಿಲ್ಲನಲ್ಲ ಆ ಮುದ್ದು. ಇಲ್ಲಿ ಕೇಳಿಲ್ಲಿ, ನಮ್ಮವ್ವ ನಮ್ಮಣ್ಣ ಬರೋದ್ರಾಗ ನೀ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ಹಾಂ, ಅರ್ಥ ಆತಿಲ್ಲ ನಾ ಹೇಳಿದ್ದು? ಅವ್ರು ಬಂದರು ನೀನು ಉಳಿಯೋದಿಲ್ಲ ಅವ್ರ ಕೈಯಾಗ. ಈಗೇನ ಎಲ್ಲೇ ಹೋಗಿ ತಲೆ ಮೆರೆಸ್ಕೊಂಡು ಹೆಂಗ ಜೀವನ ಮಾಡಾಕತ್ತಿಯಲ್ಲ ಹಂಗ ಮಾಡು. ಅಕಸ್ಮಾತ್ ಅವ್ರ ಕಣ್ಣಿಗೆ ಅಪ್ಪಿ ತಪ್ಪಿ ಬಿದ್ದಿ ನೀನು ಹುಟ್ಟಿದ್ದು ಬೆಳೆದದ್ದು ಎಲ್ಲ ನೆನಪಾಕತ್ ನೋಡು. ಆ ನಮ್ನಿ ಅರವು ತಿಂದ ಹೊಡ್ತು ಬೀಳ್ತಾವ ನಿನಗೆ.
<laughs> ಭ್ರಮೆ ಭ್ರಮೆ ಒಳಗೆ ಬದುಕಾಕತ್ತಿ ನೀನು. ನಿಮ್ಮ ಅಣ್ಣಗ ನಿಮ್ಮ ಅವ್ಗ ನಾ ಬಂದನಿ ಅಂತಂದು ಯಾರು ಹೇಳ್ತಾರ? ಅಷ್ಟಕ್ಕೂ ನಿಮ್ಮ ಕೈಯಾಗೇನು ಫೋನ ಮತ್ತೊಂದು ಏನಿಲ್ಲ. ಅಷ್ಟಕ್ಕೆ ನಾನು ಆರಾಮ ಹಾಯವಾಗಿ ಜೀವನ ಮಾಡಾಕತ್ತೀನಿ, ನನಗೇನೇನು ಚಿಂತಿಲ್ಲ ನೋಡೀಗ, ಆರಾಮ, ಎದಕ್ಕೂ ಕೊರತಿಲ್ಲ. ಅದಕ್ಕೆ ಆ ಮನೆಗೊಮ್ಮೆ ಈ ಮನೆಗೊಮ್ಮೆ ಓಡಾಡ್ಕೊಂತ ಇರನ, ಹೆಂಗೆ ನಿನಗೂ ಜೊತೆಗಿದ್ದಂಗೆ ಆಕತಿ ಗಂಡ ಅಂತ ಕೇಳಿದೆ. ಹೆಂಗೆ ನೀವು ಹ್ಞೂ ಅಂದ್ರೆ ಹೋಗೋದು ಬರೋದು ಮಾಡ್ಕೊಂತ ಇರ್ತಾನೆ.
ಬೇಡ ಬೇಡ, ನೀನು ಯಾರಿಗೆ ಬೇಕಾಗೈತಿ ಗಂಡ ಅನ್ನೋ ಕಿಮ್ಮತ್ ನೀನು ಅವತ್ತ ಕಳ್ಕೊಂಬಿಟ್ಟಿ. ಯಾವಾಗ ನಮ್ಮನ್ನು ಕೂಡಿ ಹಾಕಿ ಹೋದೆಲ್ಲ ನೀನು, ಅವತ್ತ ನಿನ್ನ ನಯಾ ಪೆಸಕ್ಕೆ ಮರ್ಯಾದಿಲ್ದಂಗೆ ಆಗಿ ಹೋತ್ ನಿನಗೆ. ನೀನೇನು ಹೋಗೋದು ಬರೋದು ಮಾಡೋದು ಬೇಡ, ನಾನು ನನ್ನ ಮಗಳು ಹೆಂಗೆ ಜೀವನ ಕಟ್ಕೊಂಡು ಮಾಡಕತ್ತೀವಿ, ನೀ ಇಲ್ಲಿಂದ ಹೋಗ್ಬಿಡು. ಸುಮ್ಮನೆ ಮರ್ಯಾದಿದ್ದ ಹೋಗಿ, ನಿನ್ನ ಮರ್ಯಾದೆ ಉಳಿತೈತಿ. ಇಲ್ಲ ಮತ್ತು ನೋಡೋದು ಈ ಊರನ್ನರ ಕೈ ಸಿಕ್ಕ ನಿನ್ನ ಏನೆಲ್ಲ ಸಿಗುತ್ತ ತೋರಣ ಕಟ್ಬಿಡ್ತಾರ ಊರ ಬಾಗ್ಲಿಗೆ.
ನೋಡು ಭಾಗ್ಯ, ಹಾಗೆಲ್ಲ ಅನ್ಬೇಡ, ವಿಚಾರ ಮಾಡು. ಮಗಳಿಗೆ ಮದ್ವೆ ಮಾಡೋದೈತಿ, ಹಾಂ ಗಂಡ ಇಲ್ದನ ಅದು ಹೆಂಗೆ ದಾರಿ ಎರಿತಿ ನೀನು? ಒಬ್ಬಾಕೆ ಮಾಡ್ಕೊಡಕ್ಕಾಕತೆ ಇಲ್ಲ, ಮತ್ತೆ ಯಾರಿಗಾರ ಅಪ್ಪ ಎಣ್ಣ ಅನ್ಬೇಕು ಹೌದಲ್ಲ? ಯಾಕೆ ಅದ್ರ ಬದ್ಲಿ ನಾನು ಓಡಾಡ್ತಂತಾಗ ಇರ್ತಾನೆ ಇಲ್ಲೇ ಮನ್ಯಾಗ.
ಏ ನೀನು ಇಷ್ಟು ಲಜ್ಗೆಟ್ಟು ನಾಚಿಗೆಟ್ಟು ಇಲ್ಲೇ ಇರ್ತಾನೆ ಹೋಗೋದು ಬರೋದು ಮಾಡ್ತಾನೆ ಅಂತ ಅಂದ್ರೆ ಆಕೆ ಎಲ್ಲೇ ಒದ್ದ ಒಣ ಹೊರ ಹಾಕ್ಯಾಳ ನಿನ್ನ. ಅದಕ್ಕಿನ್ನ ಇರಾಕ್ ನೆಲೆ ಇಲ್ಲಲ್ಲ, ಅದಕ್ಕೆ ಇಲ್ಲಿ ಬಂದಿ ಅನಿಸ್ತೈತಿ ನನಗೆ. ಅಲ್ಲ, ನಮ್ಮಪ್ಪ ಅಲ್ಲಿ ಇಲ್ಲಿ ಕೂಡ ಹೋಗೋದು ಬರೋದು ಮಾಡ್ತಾನೆ ಅಂತಾನ. ಹಾಂ, ನನಗೆ ಅನಿಸ್ತತಿ ಇವ ಹಿಂಗೆ ಅನ್ನೋದು ನೋಡಿದ್ರೆ ಇಲ್ಲೇ ಇಲ್ಲೇ ಸುತ್ತಮುತ್ತ ಊರಾಗ ಉಳ್ಕೊಂಡಿರ್ಬೇಕು ಅಂತ ಅನಿಸ್ತತಿ. ಹ್ಞೂ ಹ್ಞೂ ಇರಲಿ, ಮೆತ್ತಗೆ ಮಾತಾಡಿ ಆತನ ಕಡೆ ಅಡ್ರೆಸ್ ತಗಂತಾನೆ. ತಗಂದು ನಾಳೆ ಪೊಲೀಸರಿಗೆ ಅಡ್ರೆಸ್ ಕೊಟ್ಟು ಹಿಡ್ಸಾಕ್ ಬರ್ತೈತಿ. ಯಾಕಂದ್ರೆ ಮೀನಾಕ್ಷಿ ಅಕ್ಕರ ಊರಾಗ ಅವ್ರ ಕಂಪ್ನಿ ಮೋಸ ಮಾಡಿ ರೊಕ್ಕ ಹಾಕ್ಯಂಡು ಹೋಗಿ ಮತ್ತು ಅವ್ರದ ಮನೆಗೆ ಸಹಿತ ಕಳುವು ಮಾಡಿ ಹಾಂ ಇಷ್ಟೆಲ್ಲ ನಾಟಕ ಮಾಡ್ಯಾನ, ಬಿಡ್ತೇನೆ ನಾನು. ನನಗೆ ಅವಾಗ ಎಷ್ಟು ಚಿತ್ರಹಿಂಸೆ ಕೊಟ್ಟಾನ, ಅಪ್ಪ ಅನ್ನೋದು ನೋಡ್ಲಾರ್ದಂಗೆ ಶಿಕ್ಷೆ ಕೊಡಿಸ್ತೇನೆ ನಾನು ಇವನಿಗೆ. ಈ ಮನೆಗೆ ಆ ಮನೆಗೆ ಕೂಡ ಓಡಾಡ್ತಾನೆ ಅಂತೀಯಲ್ಲಪ್ಪ, ಹಾಂ ಅಷ್ಟು ಹತ್ರ ಊರಾಗ ಉಳ್ಕಂಡೇನು? ನೋಡೋಣ ನಿನ್ನ ಅಡ್ರೆಸ್ ಕೊಡು, ನೋಡೋಣ ಯಾವ ಊರಾಗ ಉಳ್ಕಂಡೆ ಗೊತ್ತಾಕತ್ ನಮಗನು.
ಓಲೋಲೋಲೋ ನನ್ನ ಮುದ್ದಿನ ಮಗಳು, ನಿನ್ನಷ್ಟು ಪೆದ್ದು ಇಲ್ಲವ ನಿಮ್ಮಪ್ಪ, ಭಾಳ ಹುಷಾರದನ. ಹಾಗಾಗಿನ ಮತ್ತೆ ಅಷ್ಟು ಕಂಪ್ನಿ ರೊಕ್ಕ ಹಾಕ್ಯಂಡ್ರನು ಹ್ಞೂ ನಿಮ್ಮ ಅವ್ವನ ಕಡೆಯಿಂದ ರೊಕ್ಕ ಇಸ್ಕೊಂಡು ಒಂದು ಎರಡು ನಾನು ಕ್ರಿಮಿನಲ್ ಇರೋ ಕೇಸ್ಗಳು ನಾನು ಯಾರ ಕೈಗೆ ಸಿಕ್ಕಿಲ್ಲ. ಇನ್ನು ನೀನು ನನ್ನ ಮುಂದೆ ಹುಟ್ಟು ಬೆಳೆದು, ಅದು ನನ್ನ ಹೊಟ್ಟೆಗ ಹುಟ್ಟು ಬೆಳೆದ ಮಗಳು ನೀನೇ ಸಿಕ್ತಿದ್ದೇನೆ ನಾನು. ಹ್ಞೂ ಇರ್ಲವ, ಇನ್ನೂ ಸ್ವಲ್ಪ ಬೆಳಿಲ್ ಬುದ್ಧಿ, ಆಮೇಲೆ ವಿಚಾರ ಮಾಡುವಂತ ನಮ್ಮಪ್ಪ ಎಲ್ಲಿರ್ತಾನ ಹೆಂಗೆ ಮಾಡ್ತಾನ ಅನ್ನೋದೇನು. ಅಂದಂಗೆ ಮಗಳಿಗೇನೋ ವರ ನೋಡಕತ್ತಿದ್ದಂತಲ್ಲ. ಹಾಂ, ಹುಡುಗ ನನಗೆ ಗೊತ್ತನೇವನ ಅವನ. ಹಾಂ ಆತು, ಅಲ್ಲಿ ಬಕ್ರ ಬೀಳ್ತಿರ್ತಗ ನೀವು.
ಅಂದ್ರ ಏನು ನಿನ್ನ ಮಾತಿನ ಅರ್ಥ? ಏನು ಹೇಳಾಕತ್ತಿದಿ? ಅವನು ನಿನ್ನಂಗ ಲೋಫರ್ ಅದಾನೇನು? ಹಂಗಿರಕ್ ಸಾಧ್ಯನ ಇಲ್ಲದ. ನಮ್ಮ ಅಣ್ಣ ನೋಡಿರೋ ಸಂಬಂಧ ಎಲ್ಲ ಒಳ್ಳೆಯರ ಇರ್ತಾರ, ಏನು ನಿನ್ನಂಗೆ ಇರ್ತಾರಂತ ಮಾಡಿ ಏನ ನಾಯಿ ಬುದ್ಧಿಯರು?
ಹೌದು ಚಿನ್ನ, ನಿಮ್ಮ ಅಣ್ಣ ನೋಡಿರೋ ಸಂಬಂಧನ ನಂದು ನಿಂದು ಮದುವೆ ಆಗೋ ಮುಂದೆ ಮತ್ತೆ ಯಾರು ನೋಡಿದ್ರು? ಅದು ನಿಮ್ಮ ಅಣ್ಣ ನೋಡಿದ್ದು. ಅವಾಗೇನಾರ ಗೊತ್ತಾತ ನಾನು ಹೆಂಗೆ ಏನು ಅನ್ನೋದು? ಏನಿಲ್ಲ, ಆರಾಮ ಹದಿನೆಂಟು ಇಪ್ಪತ್ತು ವರ್ಷ ಹೆಂಗೆ ಜೀವನ ಮಾಡಿದ್ದೆ ನಿನ್ನ ಜೊತೆಗೆ. ಈಗ ನೋಡು, ಯಾರೇನು ಮಾಡೋಕ್ಕಾಗಂಗಿಲ್ಲ.